Hi friends, very good morning. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ನಮ್ಮ ಚಿಕ್ಕಮಗಳೂರು ಚಿಕ್ಕಮಗಳೂರಿಗೆ ಬಂದಿದ್ದೀನಿ. ನಾನು ತುಂಬ ದಿನ ಆಯಿತು ಬಂದಿರಲಿಲ್ಲ. ಸೊ ತುಂಬ ದಿನ ಆದಮೇಲೆ ಪ್ಲೇಸ್ ನೋಡ್ಕೊಂಡು ಹೋಗೋಣ, ಹಾಗೆ ವೀಡಿಯೋ ತೊಗೊಂಡು ಫೋಟೋ ತೊಗೊಂಡು ರಿಲ್ಯಾಕ್ಸ್ ಆಗಿಬಿಟ್ಟು ಅಂದ್ಬಿಟ್ಟು ಬಂದಿದ್ದೀನಿ. ನೋಡೋಕ್ಕೆ ತುಂಬ ಸಕ್ಕತ್ತಾಗಿದೆ. ಆದರೆ ಇಷ್ಟು ಇಷ್ಟು ಬೇಗ ಇಷ್ಟು ಬಿಸಿಲಾಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಚಿಕ್ಕಮಂಗ್ಳೂರಲ್ಲಿ ಇವಾಗೂ ತುಂಬ ಬಿಸಿಲಾಗ್ಬಿಟ್ಟಿದೆ. ಇವಾಗ ಆದರೂ ಕೂಡ ನಾವು ಲೊಕೇಶನ್ಗಳನ್ನ ಎಂಜಾಯ್ ಬೇಕಲ್ವಾ. ಇವಾಗ ನಾನು ಎಲ್ಲಿದ್ದೀನಿ ನೋಡಿ, ಮುಳ್ಳಯ್ಯನಗಿರಿ ಪರ್ವತ, Chikkamagaluru, silver home home stay road ಅಂದರೆ ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಬಟ್ ನಾನು ಇಲ್ಲಿ ರೋಡಲ್ಲಿದ್ದೀನಿ. ಫೋಟೋ ತೊಗೊಂಡು ರೀಲ್ಸ್ ಮಾಡಿಕೊಂಡು ಫೋಟೋ ತೊಗೊಳಕ್ಕೆ ಅಂತ ಬಂದಿದ್ದೀನಿ. ಇನ್ನು ಯಾವ್ಯಾವ ಪ್ಲೇಸ್ಗೆ ಹೋಗ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಚಿಕ್ಕಮಗಳೂರು ಚಿಕ್ಕ ಚಿಕ್ಕ ಜಂಗು ಇದೆ ಗೊತ್ತಾ, ಜರಿ. ಇಲ್ಲೂ ನೀರು ಬರ್ತಾ ಇದೆ, ಪುಟಾಣಿ ನೀರು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ. ಮತ್ತೆ ಇಲ್ಲೂ ನೀರು ಬರ್ತಾ ಇದೆ. ಓ ಮೈ ಗಾಡ್, ಎಷ್ಟೊಂದು ಫ್ರೀಸ್ ಆಗ್ತಾ ಇದೆ. ತುಂಬಾ ಚಳಿ ಆಗ್ತಾ ಇದೆ. ಹೊರಗಡೆ ನೋಡಿದ್ರೆ ಅಷ್ಟೊಂದು ಬಿಸಿಲಿದೆ, ಬಟ್ ಇಲ್ಲಿಂದ ಬರ್ತಾ ಇರೋ ನೀರು ತುಂಬಾ ಕೋಲ್ಡ್ ಇದೆ. ಎಷ್ಟ್ ಚೆನ್ನಾಗಿ ಅನಿಸ್ತಾ ಇದೆ ನನ್ಗೆ, ನೀರಲ್ಲಿ ಆಟ ಆಡ್ಬೇಕು ಅನಿಸ್ತಾ ಇದೆ. ವಾವ್, ಎಷ್ಟು ಸ್ವೀಟ್ ಆಗಿದೆ ನೀರು ಅಂತ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ನಾವು ಬೆಂಗಳೂರಲ್ಲಿ ಒಂದ್ ಸ್ವಲ್ಪ ಇದೆಲ್ಲ ಹಾಕಿ ಕಾವೇರಿ ನೀರಿಗೆಲ್ಲ ಅದು ಫಿಲ್ಟರ್ ಆಗಿ ಬರೋಷ್ಟ್ರಲ್ಲೆಲ್ಲ ಕ್ಲೋರಿನ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಅದೇ ಒಂಥರ ಟೇಸ್ಟ್ ಇರುತ್ತೆ. ಈ ನೀರು ನ್ಯಾಚುರಲ್ ಆಗಿರೋ ನೀರು ಯಾವ್ದು ಟೇಸ್ಟ್ ಕೊಡಲ್ಲ. ನಂಗೆ ಕಾಲಿಟ್ರೆ ಅಲ್ಲೇ ಇದೆ. ಇಲ್ಲಿ ನೋಡಿ, ಇಲ್ಲಿ ನೀರ್ ಕೊರ್ದಿ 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 ಹೆಂಗಾಗ್ಬಿಟ್ಟಿದೆ. ಅಷ್ಟು ಕೊರ್ದಿದ್ರು ಆ ಬೇರೆ ಇನ್ನ ಭೂಮಿ ಒಳಗಡೆಗೆ ಬಿಟ್ಕೊಂಡ್ ಬಿಟ್ಕೊಂಡ್ ಹೋಗ್ತಾ ಇದೆ. ಮತ್ತೆ ಇಲ್ಲಿ ನೀರ್ ತಣ್ಣಗಿರೋದಕ್ಕೆ ಗಿಡಗಳು, ಇದು ಇರುವೆಗಳು ಗೂಡು ಕಟ್ಕೊಂಡಿದೆ ನೋಡಿ. ಇದಕ್ಕೆ Chikkamagaluru is always is the best. Chikkamagaluru ಕೂಡ ಕರ್ನಾಟಕದ ಸ್ವರ್ಗ ಅಂತಾನೆ ಕರಿತೀವಿ. ಸಕ್ಕತ್ ಇಷ್ಟ ಆಯ್ತು. ಆ ತುಂಬಾ ಫ್ರೀಸ್ ಆಗ್ತಾ ಇದೆ, ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ ನೀರೊಳಗಡೆ, ಅಷ್ಟೊಂದು ಫ್ರೀಸ್ ಆಗ್ತಾ ಇದೆ. ಕಾಲೆಲ್ಲ ಕೋಲ್ಡ್ ಆಗ್ಬಿಡ್ತು. ಅಂದ್ರೆ ಐಸ್ ವಾಟರ್ ಅಲ್ಲಿ ನಿಂತ್ಕೊಂಡಿದ್ದೀನಲ್ಲ ಹಂಗ ಆಗ್ತಾ ಇದೆ ನನ್ಗೆ.
ಮುಳ್ಳಯ್ಯನಗಿರಿ ಬೆಟ್ಟ. ಬೆಟ್ಟಗಳ ಬೆಟ್ಟಗಳ ಮಧ್ಯೆ ಬೆಟ್ಟ. ಹೆಂಗೆ ಅಂದ್ರೆ ಒಂದೊಂದು ಒಂದ್ ಬನ್ ಇಟ್ಟಂಗಿದೆ ಇದೆಲ್ಲ ಹಂಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೆ ರೋಡ್ ಮಾತ್ರ ಆಫ್ ರೋಡ್, ಆಫ್ ರೋಡ್ ಅಂದ್ರೆ ಎಲ್ಲಾರು ಜೀಪಲ್ಲೆಲ್ಲ ಬರ್ತಾ ಇದ್ದಾರೆ. ಜೀಪಲ್ಲೆಲ್ಲ ಬಂದ್ರೆ ಏನು ಗೊತ್ತಾ, ಆ ಒಂದು ಒಂದು ಟ್ರೂಪಲ್ಲಿ ಬರ್ಬೇಕಾಗತ್ತೆ. ಒಂದು ಟ್ರೂಪ್ ಅಂತಂದ್ರೆ ಯಾರಾದ್ರೂ ಫ್ಯಾಮಿಲಿಗಳು, ಇಲ್ಲಾಂತಂದ್ರೆ ಒಂದು ಟ್ರಿಪ್ ಪ್ಲೇಸ್ಗಳು. ಅವ್ರ ಜೊತೆ ಬಂದ್ರೂ ಕೂಡ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ, ನಾನ್ ವಿಡಿಯೋ ಮಾಡೋ ಅಂತ ಜಾಗಗಳು ಕಂಟೆಂಟ್ಗಳಿದ್ದಾಗ ನನಗೋಸ್ಕರ ಅವ್ರು ವೆಯ್ಟ್ ಮಾಡಲ್ಲ, ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡೋಕ್ಕಾಗಲ್ಲ. ಅಂದ್ರೆ ಅವರು ಸುಮ್ಮನೆ ಬರ್ತಾ ಇರ್ತಾರೆ, ಹಿಂಗೆ ಹಿಂಗೆ ಹೋಗ್ತಾ ಇರ್ತಾರೆ, ನಿಂತ್ಕೊಂತಾರೆ, ಹಿಂಗ್ ನೋಡ್ಕೊಂತಾರೆ, ಹೋಗ್ಬಿಡ್ತಾರೆ. ಆದ್ರೆ ನಾನು ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು ಅಂದ್ರೆ ನಾನು ಸಪ್ರೇಟಾಗಿ ಬಂದು ನನ್ಗೆ ಎಲ್ ಬೇಕು ಅಲ್ಲಿ ನಿಂತ್ಕೊಂಡು ಅಲ್ಲಿ ವೆಯ್ಟ್ ಮಾಡಿ ಅಲ್ಲಿ ಫೋಟೋ ತಗೊಂಡು ಹೋಗಕ್ಕೆ ನಾನು ಒಬ್ಳೇ ಟ್ರಾವೆಲ್ ಮಾಡೋದು it's better ಅನ್ನೋ ಥರ ನನ್ನ ಫೀಲಿಂಗು. ಅದಕ್ಕೆ ನಂಗೆ ಚೆನ್ನಾಗ್ ಅನ್ಸುತ್ತೆ. ಮುಳ್ಳಯ್ಯನಗಿರಿ ಬೆಟ್ಟ ನೋಡಿ, ಅವರು ಏನೋ ಹರಕೆ ಮಾಡ್ಕೊಂಡು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಮೇಲಕ್ಕೆ. ಯಾವಾಗಲೂ ಪ್ರಕೃತಿ ಅಂತ ಅಂದ್ರೆ ಏನಕ್ಕೆ ಇಷ್ಟ ಆಗುತ್ತೆ ಅಂತ ಅಂದರೆ, ಎಷ್ಟೇ ಮಳೆ ಬಿಸಿಲಿದ್ರೂ ಪ್ರಕೃತಿನಲ್ಲಿ ಅರಳುವಂಥ ಹೂವು, ಗಿಡ, ಬಳ್ಳಿಗಳು ಎಷ್ಟು ಚೆನ್ನಾಗಿರುತ್ತೆ. ನಾವು ನಮ್ಮ ಪಾಟ್ಗಳಲ್ಲಿ ಬೆಳೆಸೋ ಗಿಡಗಳಿಗಿಂತ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ವಾವ್, ಸಖತ್ತಾಗಿದೆ ನೋಡಿ. ಇದು ವೈಟ್. ಸೊ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ನಾನು ಬಂದಿದ್ದೀನಿ. ಬಟ್ ಮೇಲ್ಗಡೆ ಎಲ್ಲ ಹೋಗೋಕ್ಕೆ ಆಗಲ್ಲ. ಅವರು ನನಗೆ ಟೈಮ್ ಕೊಟ್ಟಿರೋದೇ ಲೇಟು. ಅವರು ಬೇರೆ ಕೆಲಸಕ್ಕೆ ಹೋಗ್ಬೇಕಂತೆ. ಮೂರು ಮೂರು ಗಂಟೆ ಒಳಗಡೆ ನಾವು ಹೋಗ್ಬೇಕು. ಅವ್ರು ಕೊಟ್ಟಿರೋದು ಎರಡೂವರೆ ಟೈಮ್ ಆಗಿರೋದ್ರಿಂದ. ಸೊ ಮುಳ್ಳಯ್ಯನಗಿರಿ ಬೆಟ್ಟ ನೋಡಿ. ಕೊನೆ ಹಿಂದೆಗಡೆಯಿಂದ ಇಲ್ಲಿಂದ ಶೂಟ್ ಮಾಡ್ತೀನಿ ಬನ್ನಿ, ಹೆಂಗಿದೆ ನೋಡ್ರಿ. Chikkamagaluru, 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 I love you.
ನೋಡಿ, ಅದು ಚಿಕ್ಕಮಂಗ್ಳೂರಲ್ಲೂ ಭಾರತ ಮ್ಯಾಪ್ ಥರನೇ ಕಾಣಿಸ್ತಾ ಇದೆ. ನಾನು ಬೇರೆ ಬೇರೆ ವಿವಿಂದ ತೆಗೆದ್ರೆ ಭಾರತ ಮ್ಯಾಪೇ ಅನಿಸುತ್ತೆ I think so. ನಾನು ವೇ ವಿವಿಂದ ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್, ಇವಾಗ ನಾನು ಒಂದು ಎಸ್ಟೇಟಿಗೆ ಬಂದಿದ್ದೀನಿ. ಇಲ್ಲಿ ನಿಮಗೆ ಕಾಫಿ ಗಿಡಗಳನ್ನ ತೋರಿಸ್ತೀನಿ ಬನ್ನಿ. ಗಿಡ, ಕಾಫಿ ಗಿಡ ಇಲ್ಲಿ ಬೇರೆ ಯಾವುದ್ರಲ್ಲೂ ಕಾಫಿ ಇಲ್ಲ, ಇದ್ರಲ್ಲಿ ಮಾತ್ರ ಕಾಫಿ ಇದೆ. ಇದೆ ಕಾಫಿ. ಈಗ ಮೊದಲು ಹಸಿರು ಕಲರ್ ಇರುತ್ತೆ, ಆಮೇಲೆ ಹಣ್ಣಾಗ್ಬಿಟ್ಟು ಈ ಥರ ಆಗುತ್ತೆ. ಇದನ್ನ ಒಣಗಿಸಿ ಇದು ಮಾಡಿಬಿಟ್ಟು ಬ್ಲ್ಯಾಕ್ ಕಲರ್ ಆದಮೇಲೆ ಪುಡಿ ಮಾಡ್ತಾರೆ. ಒಳಗಡೆ ಇರೋ ಸೀಡ್ಸ್ ತೆಗೆದು ಒಂದು ನಿಮಿಷ ಇರಿ, ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಹಣ್ಣು ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ, ಕಾಫಿ ಟೇಸ್ಟ್ ಏನಿಲ್ಲ ನೋಡಿ. ಒಳಗಡೆ ಇರೋ ಬೀಜ ಗ್ರೀನ್ ಕಲರ್ ಇದೆ. ದೇವರ ಸೃಷ್ಟಿ ಹೆಂಗಿದೆ ಅಂತಂದರೆ ಹಸಿರು ಗಿಡ, ಕೆಂಪಣ್ಣು, ನಮ್ಮ ಮನೆಗೆ ಬರಬೇಕಾದ್ರೆ ಬ್ಲ್ಯಾಕ್ ಕಾಫಿ ಪುಡಿ. ಒಳಗಡೆ ಏನಾದ್ರು ಬ್ಲ್ಯಾಕ್ ಇದೆಯಾ? ಹ್ಞೂ, ಒಳಗಡೆ ಬ್ಲ್ಯಾಕ್ ಇಲ್ಲ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ನೋಡಿ, ಹಸಿರು ಕಲರ್ ಐತೆ. ಇದು ಒಣಗಾದ್ಮೇಲೆ ಬ್ಲ್ಯಾಕ್ ಆಗುತ್ತೆ. ಯಾರೂ ಇಲ್ಲ. ಇದು ಒಂದು ರೆಕ್ಕೆ ಕಿತ್ಕೊಂಡು ಹೋಗ್ಬಿಡೋಣ. ಬೇರೆಯವ್ರದ್ದು ಅದರಲ್ಲಿ ಗಿಡನ ಬಂದು ಕಳ್ತನ ಮಾಡ್ತಾಯಿದ್ದೀನಿ ನಾನು, ಸಾರಿ. ಇದು ರೆಕ್ಕೆ ಕಿತ್ಕೊಂಡು ನಾನು ಬೆಂಗಳೂರಿಗೆ ತೊಗೊಂಡು ಹೋಗ್ತೀನಿ. ಇದು ಕಾಫಿನೇ ನಾನು ಶೂರ್ ಅಲ್ವಾ? ಕಾಫಿನೇ. ಹ್ಞೂ, ಓಕೆ ಫ್ರೆಂಡ್ಸ್, ಈಗ ಬರ್ತಾ ಇದೆಯಾ? ಒನ್ ಟು ತ್ರೀ. ಹಾಂ ಫ್ರೆಂಡ್ಸ್, ಚಿಕ್ಕಮಗಳೂರು ಅಂತ ಅಂದರೆ ಎಲ್ಲರೂ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೇಯ್ನ್ ನಾವು ನೋಡುವಂಥ ಜಾಗ ಏನು ಅಂತ ಅಂದರೆ ಸಿರಿ ನೇಚರ್ ರೂಸ್ಟ್ ಅಂತ ಹೇಳ್ಬಿಟ್ಟು. ಇಲ್ಲಿ ಸಿರಿ ಅಂತ ಅಂತಂದರೆ ಇದು ಒಂದು ಹೆಣ್ಣಿನ ಚಿತ್ರನ ಅಂದರೆ ಯಾವ ಥರ ಹಾಕಿದ್ದಾರೆ ಅಂತ ಅಂದರೆ ಆ ಬೆಟ್ಟ ಬೆಟ್ಟನೇನೆ ಹೆಣ್ಣು ಅನ್ನೋ ಥರ ಆ ಪ್ರಕೃತಿನ ವರ್ಣನೆ ಮಾಡಿರೋ ಥರನೇ ಅಲ್ಲಿ ಅಲ್ಲಿ ಗೊಂಬೆ ಮಾಡಿ ಹಾಕಿದ್ದಾರೆ. ಆ ಹೆಣ್ಣು ನೋಡಿ ಎಷ್ಟು ಕಣ್ಣುಗಳು, ಆ ಮುಂಗುರುಳುಗಳು, ಮತ್ತೆ ಅವಳು ಹಾಕೊಂಡಿರೋ ಬಟ್ಟೆ ಗ್ರೀನ್ ಕಲರ್ ಇದೆ. ಅಂದ್ರೆ ನಮ್ಮ ಪ್ರಕೃತಿ ತಾಯಿನ ಹೆಣ್ಣಿಗೆ ಹೋಲ್ಸ್ಬಿಟ್ಟು ಅದೊಂದು ಕ್ರೀಚರ್ಸ್ ಮಾಡಿದ್ದಾರೆ. ಸಕ್ಕತ್ತಾಗಿದೆ. ಇದು ಒಂದು ರೆಸಾರ್ಟ್ ಅಂಡ್ ಸ್ಪಾ. ಇದು ಸಕ್ಕತ್ತಾಗಿದೆ. ಎಲ್ಲಾರ ಹತ್ರನೂ ಚಿಕ್ಕಮಂಗ್ಳೂರ್ ಬಂದಾಗ ಎಲ್ಲಾರು ಫೋಟೋ ಹಾಕ್ಬಿಟ್ಟು ಹಾಕ್ಬಿಟ್ಟು ನನ್ಗೆ ಹೊಟ್ಟೆ ಉರಿಸ್ತಾ ಇದ್ರು. ಇವತ್ತು ನನಗೂ ಒಂದು ಚಾನ್ಸ್ ಸಿಕ್ಕಿದೆ, ನಾನು ಹಾಕ್ತೀನಿ ನೋಡ್ಕೊಳ್ಳಿ. ಇದೆ, ಚೆನ್ನಾಗಿದೆ ಅಲ್ವಾ? ಬಟ್ ನಾನು ರೆಸಾರ್ಟಲ್ಲೆಲ್ಲ ಹೋಗಿ ಸ್ಟೇ ಮಾಡಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಬರ್ತೀನಿ, ಅಟ್ಲೀಸ್ಟ್ ನಾನು ಫೋಟೋ ತಗೊತೀನಿ ಸಾಕು. ನೀವು ಯಾರು ಹೋಗಿದ್ದೀರಾ ಅಂತ ಈ ರೆಸಾರ್ಟ್ಗೆ ಕಮೆಂಟ್ ಮಾಡ್ತೀನಿ ಸರ್.